ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. ಖುಷಿ ಆಗ್ತಾ ಇದೆ ಇಷ್ಟೊಂದು ಜನನ್ನ ನೋಡಿ. ಅದಕ್ಕಿನ್ನ ಖುಷಿ ಆಗ್ತಾ ಇರೋದು ನಮ್ಮ ಎಲ್ಲ kannada ಚಿತ್ರಗಳೆಲ್ಲ ತುಂಬಿ ತುಳುಕ್ತಾ ಇದೆ ಜನಗಳಿಂದ. ಭೀಮಾ, ಕೃಷ್ಣಂ ಪ್ರಣಯ ಸಖಿ ಎಲ್ಲ ಅದ್ಭುತವಾಗಿ ಆಗ್ತಾ ಇದೆ. ಇವತ್ತು ಒಂದು ಈ ಶುಭ ಸಂಜೆಯಲ್ಲಿ ಒಂದು ಪೆಪೆ ಅಂತ ಒಂದು ಅದ್ಭುತವಾದಂತ ಒಂದು ಟ್ರೈಲರ್ ರಿಲೀಸ್ ಆಗಿದೆ. ನಾನು ಅದ್ರದ್ದು ಟೀಸರ್ ನೋಡಿದ್ದೆ. ಅಂದ್ರೆ ಆ ವಿಜುವಲ್ಸ್ ನ ನೋಡ್ತಾ ಇದ್ರೆ ಮೈ ರೋಮಾಂಚನ ಆಗುತ್ತೆ. ಯಾಕೆ ಅಂತಂದ್ರೆ ಅದರಲ್ಲಿ ವಿನಯ್ ಅವರು ಮಾಡಿರುವಂತ ಪರ್ಫಾರ್ಮೆನ್ಸ್ ಮತ್ತೆ ಆ ಸಿನಿಮಾಟೋಗ್ರಫಿ, ಅದ್ರದ್ದು ಮ್ಯೂಸಿಕ್, ಎಲ್ಲದಕ್ಕಿಂತ ಹೆಚ್ಚಾಗಿ ಆ ಡೈರೆಕ್ಟರ್ ಆ ಪ್ರತಿಯೊಂದು ಶಾರ್ಟ್ಸ್ನು ಕಂಪೋಸ್ ಮಾಡಿರೋ, ಅದನ್ನ ಪ್ರೆಸೆಂಟ್ ಮಾಡಿರೋ ರೀತಿ ತುಂಬಾ ತುಂಬಾ ಅದ್ಭುತವಾಗಿದೆ. ಖಂಡಿತವಾಗ್ಲೂ ಇಲ್ಲೇ ಗೆಲುವಿಂದು ಒಂದು ಮುನ್ಸೂಚನೆ ಕಾಣ್ತಾ ಇದೆ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಇಲ್ಲಿವರೆಗೂ ಒಂದು ಕಲ್ಟ್ ಅಂತ ಏನ್ ಹೇಳ್ತೀವಿ, ಒಂದು ರಾ cinema ಅಂತ ಏನ್ ಹೇಳ್ತೀವಿ, ಅದು ಕಾಣಿಸ್ತಾ ಇದೆ. All the very best Vinay. ಹಿಂದಿನ ಎಲ್ಲಾ ಸಿನಿಮಾಗಳಿಗಿನ್ನ ಇದರಲ್ಲಿ ತುಂಬಾ ಮೆಚೂರ್ಡ್ ಆಗಿ ಕಾಣಿಸ್ತಿದ್ದೀರಾ, ಮತ್ತೆ ನಿಮ್ಮ ಆ ಪರ್ಫಾರ್ಮೆನ್ಸ್ ತುಂಬಾ ಅದ್ಭುತವಾಗಿದೆ. ಕಣ್ಣಲ್ಲಿ ಒಂದು ಪರ್ಫಾರ್ಮೆನ್ಸ್ ಕಾಣಿಸ್ತಾ ಇದೆ. All the very best, good luck. ಮತ್ತೆ director Shailesh Nair,
Shreelesh,
all the very best. ತುಂಬಾ ಅದ್ಭುತವಾಗಿ ತೆಗ್ದಿದ್ದೀರಾ, ಒಳ್ಳೇದಾಗ್ಲಿ ನಿಮಗೆ ಮೊದಲನೇ ಪ್ರಯತ್ನಕ್ಕೆ. ಮತ್ತೆ ಇದ್ರ producer Shriram sir, all the very best. ಮತ್ತೆ ಒಂದೇನ್ ಹೇಳ್ತೀನಿ ಅಂತಂದ್ರೆ, ಇಲ್ಲಿವರೆಗೂ ಒಂದು 6 ತಿಂಗಳಿಂದ ಎಲ್ಲ ಕಡೆ ಹೋದ್ರುನು kannada cinema ಮುಗ್ದೋಯ್ತು, kannada ಸಿನಿಮಾಗಳು ಹೋಗ್ತಾ ಇಲ್ಲ, kannada ಸಿನಿಮಾಗ್ ಜನ ಬರ್ತಾ ಇಲ್ಲ ಅಂತ ಅನ್ನೋ ತರದ್ದು ಒಂದಿತ್ತು. ಈ ಭೀಮನ ಅಮಾವಾಸ್ಯೆ ಕಳೆದಾದ್ಮೇಲೆ ಭೀಮನ್ ಬಲ ಬಂದಿದೆ ಒಂದು ನಮ್ಮ ಚಿತ್ರರಂಗಕ್ಕೆ. ಕೃಷ್ಣ ಪಾದಾರ್ಪಣೆ ಮಾಡಿದಾನೆ. ಇನ್ನು ಮುಂದಕ್ಕಾಗುವಂತದ್ದು ಎಲ್ಲಾ ಸಿನಿಮಾಗಳು, ಸುದೀಪ್ ಸರ್ ಮಾಡಿರುವಂತ ಮ್ಯಾಕ್ಸ್ cinema ಬರುತ್ತೆ. ಅದಾದ್ಮೇಲೆ ನಾನ್ ಡೈರೆಕ್ಟ್ ಮಾಡಿರೋ, ಧ್ರುವ ಆಕ್ಟ್ ಮಾಡಿರೋ ಮಾರ್ಟಿನ್ cinema ಇದೆ. ಶಿವಣ್ಣಂದು ಭೈರತಿ ರಣಗಲ್ cinema, ಶಿವಣ್ಣ ಅದು ಬರ್ತಾ ಇದೆ. ಮತ್ತೆ ಸಾಲ್ ಸಾಲಾಗಿದೆ ಸಿನಿಮಾಗಳು. ಮತ್ತೆ ಉಪ್ಪಿ ಸರ್ದು UI cinema ಬರ್ತಾ ಇದೆ. ಯಾವುದೇ kannada cinema ಗೆದ್ರುನು ನಾವೆಲ್ಲ ಬದುಕ್ತೀವಿ. ಯಾಕೆಂದ್ರೆ ನಮ್ಮನ್ನ ಎತ್ತಿರೋ ತಾಯಿ ಬೇರೆ ಬೇರೆಯವರಾದ್ರು, ನಮ್ಮನ್ನ ಒತ್ತಿರೋ ತಾಯಿ kannada, ಕನ್ನಡಾಂಬೆ, kannada ತಾಯಿ. kannada ಚಿತ್ರಗಳಿಗೆ ಎಲ್ಲರಿಗೂ ಒಳ್ಳೇದಾಗ್ಲಿ. ಯಾವಾಗ್ಲೂ ಬೆಂಗಳೂರು ಜನ ಅಂತಲ್ಲ, ಇಡೀ karnataka ಜನ kannada ಸಿನಿಮಾಗಳಿಗೆ ಯಾವಾಗ್ಲೂ ಗೋಕಾಕ್ ಚಳವಳಿಯಿಂದ ಅಪ್ಪಾಜಿ ಅವರು ಶುರು ಮಾಡಿದಂತ ಒಂದು ಆ ಬಲದಿಂದ ಇಲ್ಲಿವರೆಗೂ ಬೆಳ್ಕೊಂಡ್ ಬಂದಿದೆ. ಮುಂದಕ್ಕೂ ಆ ಬಲನ ನಮ್ಮ kannada ಇಂಡಸ್ಟ್ರಿಯ ಪ್ರತಿ ಒಬ್ಬ cinema ನೋಡುವಂತ ಪ್ರತಿಯೊಬ್ಬ ಪ್ರೇಕ್ಷಕನು, ನಮಗೆ ನೀವು ನೋಡುವಂತ ಸಿನಿಮಾಗಳು ಪ್ರತಿಯೊಬ್ಬ ನಿರ್ದೇಶಕನಿಗಾಗ್ಲಿ, ಪ್ರತಿಯೊಬ್ಬ ನಿರ್ಮಾಪಕನಿಗಾಗ್ಲಿ, ಮತ್ತೆ ನಮ್ಮಲ್ಲಿರುವಂತ ಪ್ರತಿಯೊಬ್ಬ ದೊಡ್ಡ ದೊಡ್ಡ ಸ್ಟಾರ್ಗಳೇನಿದ್ದಾರೆ, ಸುದೀಪ್ ಸರ್, ದರ್ಶನ್ ಸರ್, ಯಶ್ ಅವರು, ಧ್ರುವ, ಶಿವಣ್ಣ ಅವರು, ಮತ್ತೆ ಉಪ್ಪಿ ಸರ್, ಎಲ್ಲಾರ್ಗು, ವಿಜಯ್ ಸರ್, ಎಲ್ಲಾರ್ಗು ನಮ್ಮ ಇಂಡಸ್ಟ್ರಿಲಿ ಇರುವಂತ ಸಣ್ಣ ನಟನಿಂದ ಹಿಡಿದು ದೊಡ್ಡ ನಟ ಒಳ್ಳೆ cinema ಬರಬೇಕು ಅಂದ್ರೆ ಅದಕ್ಕೆ ಬಲ ತುಂಬಬೇಕಾಗಿರುವಂತದ್ದು ನಮ್ಮ kannada ಜನತೆ, ನಮ್ಮ ಇಡೀ karnataka ಜನತೆ. ಖಂಡಿತವಾಗ್ಲೂ ಎಲ್ಲಾನು ಗೆಲ್ಲಿಸ್ತೀರಾ. ಅದೇ ರೀತಿ ಪೆಪ್ಪೆಗೂ ಆಶೀರ್ವಾದ ಮಾಡಿ. ಇದೇ 30ನೇ ತಾರೀಕು, ಆಗಸ್ಟ್ 30ನೇ ತಾರೀಕು cinema ರಿಲೀಸ್ ಆಗ್ತಾ ಇದೆ.